ಸಮಸ್ತ ಸುದ್ದಿ ಮನೆಯ ವೀಕ್ಷಕರಿಗೆ ನಮಸ್ಕಾರಗಳು ಸ್ನೇಹಿತರೆ ಕೆಲವೊಂದು ಯೂಟ್ಯೂಬರ್ಸ್ ಆಗಿರ್ಬೋದು ಕೆಲವೊಂದು ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟ ವ್ಯಕ್ತಿಗಳು ಸೈಟ್ ಅನ್ನ ಕೊಡೋ ತಗೊಳ್ಳೋಕ್ಕೋಸ್ಕರ ಯಾವ ರೀತಿಯಾಗಿ ಹೇಳ್ತಾ ಇದಾರೆ ಅಂದ್ರೆ ಏ ಅಮೆರಿಕ ಇಲ್ಲೇ ಇದೆ ಇಲ್ಲೇ ದೊಡ್ಡ ಏರ್ಪೋರ್ಟ್ ಇದೆ ಮೆಟ್ರೋ ಬರುತ್ತೆ ಇಲ್ಲೇ ದೊಡ್ಡ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಇದೆ ದೇವಸ್ಥಾನ ಇದೆ ತಿರುಪತಿ ದೇವಸ್ಥಾನ ಇಲ್ಲೇ ದರ್ಶನ ಸಿಕ್ ಹಾಗೆ ಈಗ ಒಂದು ಗ್ರಾಮ ಚಿನ್ನ ಫ್ರೀ ಒಂದ್ ಗ್ರಾಮ ಒಂದ್ ಹತ್ತು ಗ್ರಾಮ್ ಬಿಲ್ಡಿಂಗ್ ಫ್ರೀ ಆದ್ರೆ ಒಂದು ಸೈಟ್ ಕೊಟ್ಟರೆ ಒಂದು ಕಾರ್ ಫ್ರೀ ಸಾಕಷ್ಟು ರೀತಿಯಾಗಿ ಗ್ರಾಹಕರಿಗೆ ಸಾಕಷ್ಟು ಏನು ದೊಡ್ಡದಾಗಿ ಏನು ಗಿಫ್ಟ್ ಕೊಡ್ತಾ ಇದೀವಿ ಅನ್ನೋ ರೀತಿಯಾಗಿ ಹೇಳ್ತಾ ಇದ್ದಾರೆ ಇದ್ರು ಎಷ್ಟು ಮಟ್ಟಿಗೆ ಸರಿ ಇದೆ ಎಷ್ಟೋ ಮಟ್ಟಿಗೆ ತಪ್ಪಿದೆ ಅನ್ನೋದ ಬಹುಶಃ ನೀವು ಅರ್ಥ ಮಾಡ್ಕೊಳ್ಬೇಕು ವಿಚಾರದಲ್ಲಿ ಯಾವುದೇ ಒಂದು ಸೈಟ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ದಯಮಾಡಿ ನೂರು ಸಲ ಯತ್ನ ಮಾಡಿ ಲಾಸ್ಟ್ ಟೈಮ್ ಇದೇ ಒಂದು ವಿಚಾರವನ್ನ ನಾವು ಪ್ರಸ್ತಾಪ ಮಾಡಿದ್ದು ಕೆಲವೊಂದು ಒಂದು ಲೇಔಟ್ ಹತ್ರ ಹೋಗಿ ಒಂದು ಉಡಿಯೋ ಕೂಡ ಮಾಡಿದೆ ನೋಡೋದಕ್ಕೆ ಗ್ರ್ಯಾಂಡ್ ಲೇಔಟ್ ಅನ್ನ ಮಾಡ್ತಾರೆ ಒಳ್ಳೆ ಫೋನ್ಸ್ ಗಳನ್ನು ಹಾಕ್ತಾರೆ ಟಾರ್ಡ್ ಹಾಕ್ಸ್ತಾರೆ ಬರೋರಿಗೆ ನೀರ್ ವ್ಯವಸ್ಥೆ ಊಟದ ವ್ಯವಸ್ಥೆ ಎಲ್ಲಾನು ಮಾಡ್ತಾ ಇದ್ದಾರೆ ಯಾರು ಪುಟ್ಟರು ಮಾಡ್ತಾರೆ ಎಲ್ಲರೂ ಮಾಡುವುದು ಕೇವಲ ಲಾಭಕ್ಕೋಸ್ಕರ ಜನರನ್ನ ಮುಟ್ಟಾಳನ್ನಾಗಿ ಮಾಡುವುದಕ್ಕೋಸ್ಕರ ಹಾಗಾಗಿ ಸ್ನೇಹಿತರೆ ಕೆಲವೊಂದು ಅಂಶಗಳನ್ನ ವಿಚಾರವನ್ನ ನಾನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇವತ್ತು ನಾವೇನು ಎಲ್ಲಾ ಸುತ್ತಮುತ್ತ ಲೇಔಟ್ಗಳನ್ನ ನೋಡ್ತಾ ಇದ್ದೀವಿ ಸಾಕಷ್ಟು ಸೇಕ್ಗಳನ್ನ ತಗೊಳ್ಬೇಕು ಅಂತ ಆಸೆಯನ್ನ ನಾವು ಪಟ್ಟಿರ್ತೀವಿ ನಮ್ದೊಂದು ಫ್ಯಾಮಿಲಿ ಇದೆ ಎಲ್ಲ ಒಂದು ಗೂಡನ್ನ ಅಂತ ಒಂದು ಆಸೆಯನ್ನ ಪಡ್ತೀವಿ ಹಾಗಾಗಿ ಸ್ನೇಹಿತರೆ ಈಗ ನಾವು ಲೇಔಟ್ ಒಂದು ಸೈಡ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ಫಸ್ಟ್ ಲೇಔಟ್ ಅನ್ನ ನಾವು ಅರ್ಥ ಮಾಡಿಕೊಡಿ ಈ ಲೇ ಈ ಲೇಔಟ್ ಸಂಬಂಧಪಟ್ಟಂಗೆ ಇದು ಯಾವ ವಲಯದಲ್ಲಿದೆ ಯಾವ ಝೋನ್ ಝೋನಾ ಝೋನ್ ಝೋನಾ ಗ್ರೀನ್ ಝೋನ್ ಅಂತ ಹೇಳ್ತೇವೆ ಸಾಕಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೃಷಿ ಕೃಷಿ ಚಟುವಟಿಕೆ ಮಾಡುವಂತಹ ಏನು ನಮ್ಮ ಜಮೀನನ್ನ ಇದೇವೆ ನಮ್ಮ ತಾತ ಮುತ್ತಾತರುಗಳು ಸಾಕಷ್ಟು ಕೃಷಿಯನ್ನ ಮಾಡ್ತಾರೆ ಜಮೀನುಗಳು ಏನೋ ಊರು ಕಡೆ ಇದ್ರು ಬೆಂಗಳೂರಿನ ಸುತ್ತಮುತ್ತ ಭಾಗದಲ್ಲಿ ಇವತ್ತು ಈ ಅನಧಿಕೃತ ಆಗುವ ಅಕ್ರಮ ಲೇಔಟ್ಗಳ ಹಾವಳಿ ಜಾಸ್ತಿ ಆಗಿದೆ ಇವತ್ತು ಕೃಷಿ ಇಲ್ಲ ನಿರುದ್ಯೋಗ ಸಮಸ್ಯೆಗೆ ಮೂಲ ಕಾರಣ ಅಂದ್ರೆ ಇವತ್ತು ಸಾಕಷ್ಟು ರೈತರು ಬೀದಿ ಪಾಲಾಗ್ತಾ ಇದ್ದಾರೆ ಸಾಕಷ್ಟು ರೀತಿ ಕೃಷಿ ನಡೆಸ್ತಾ ಇಲ್ಲ ಹಾಗಾಗಿ ಸ್ನೇಹಿತರೆ ನಾವೊಂದು ಸೈಡ್ ಅನ್ನ ತಗೊಳ್ಬೇಕು ಇಲ್ಲ ಒಂದು ಜಮೀನನ್ನ ತಗೊಳ್ಬೇಕು ಲೇಔಟ್ ಅಲ್ಲಿ ಅಂತ ನಾವು ನಿರ್ಧಾರ ಮಾಡ್ತಾ ಇದ್ದೀವಿ ಅಂದ್ರೆ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ಅಂಶಗಳು ಏನಂದ್ರೆ ಆ ಲೇಔಟ್ ಕನ್ವರ್ಷನ್ ಆಗಿದ್ಯಾ ಕನ್ವರ್ಷನ್ ಆದ್ರೆ ಕೆಲವೊಂದು ಯಾವ್ದೋ ಒಂದು ಕನ್ವರ್ಷನ್ ಮಾಡಿಸಿರ್ತಾರೆ ಹತ್ತು ಕುಂಟೆ ಹದಿನೈದು ಕುಂಟೆ ಕನ್ವರ್ಷನ್ ಮಾಡಿಸಿರ್ತಾರೆ ಅರ್ಥ ಮಾಡಿಕೊಡ್ರಿಲ್ರೂ ಕೂಡ ಹತ್ತರಿಂದ ಹದಿನೈದು ಕುಂಟೆ ಇಲ್ಲ ಒಂದು ಇಪ್ಪತ್ತು ಕುಂಟೆ ಒಂದು ಮೂವತ್ತು ಕುಂಟೆ ಕನ್ವರ್ಷನ್ ಮಾಡಿಸಿರ್ತಾರೆ ಆ ಕನ್ವರ್ಷನ್ ಕಾಪಿಟ್ಕೊಂಡು ಸುಮಾರು ಮೂರು ಎಕರೆ ನಾನು ಕನ್ವರ್ಷನ್ ಮಾಡಿಸಿದೇನೆ ಅಂತ ಸುಳ್ಳು ಹೋಗಸ್ನ ಅಡ್ವರ್ಟೈಸ್ಮೆಂಟ್ ಕೊಡಿಸಿ ಸೈಟ್ ಅನ್ನು ರಿಜಿಸ್ಟರ್ ಮಾಡಿಸ್ತಾ ಇರ್ತಾರೆ ಅದಲ್ಲದೆ ಕೂಡ ಇವತ್ತು ನಾವು ಏನು ಒಂದು ಲೇಔಟ್ ಹೋಗ್ತೀವಿ ಅಂದ್ರೆ ಒಂದು ನಾಗರಿಕ ಸೌಲಭ್ಯಗಳು ಏನಿದಾವೆ ವಿದ್ಯುತ್ ಶಕ್ತಿ ಆಗಿರಬಹುದು ಒಂದು ನೀರಿನ ಸರಬರಾಜು ಆಗಿರ್ಬೋದು ಒಳ ಚರಣಿ ವ್ಯವಸ್ಥೆ ಆಗಿರ್ಬೋದು ಇಲ್ಲ ಒಂದು ಸೇಫ್ಟಿ ಭದ್ರತೆ ಆಗಿರ್ಬೋದು ಸೆಕ್ಯೂರಿಟಿ ಆಗಿರ್ಬೋದು ಒಂದು ನಮ್ಮ ಹೆಲ್ತ್ ಗೆ ಸಂಬಂಧಪಟ್ಟಂಗೆ ಏನು ಅವರು ಪ್ರಗತಿ ಪರವಾಗಿ ನಮ್ಗೆ ಅಲ್ಲಿ ಲೇಔಟ್ ತಗೊಂಡಿದ್ದಾರೆ ನಮ್ಗೆ ಸಂಬಂಧಪಟ್ಟಂಗೆ ಇಲ್ಲ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು ಇಲ್ಲ ನಮಗೆ ಇವತ್ತು ಸಾಕಷ್ಟು ಬಡಾವಣೆ ನೋಡ್ತಾ ಇದೆ ಬೆಂಗಳೂರು ಸುತ್ತಮುತ್ತ ರಾಜಕಾಲುವೆಗೆ ಸಾಕಷ್ಟು ನೀರು ದುಗ್ತಾ ಇದೆ ರಾಜಕಾಲುವಿನಿಂದ ಮನೆಗಳು ಅಂದ್ರೆ ರೋಡ್ ಒಂದ್ ಹತ್ತು ಅಡಿ ರೋಡ್ ಮಾಡ್ಬಿಟ್ಟು ಸೈಡ್ ಮಾಡಿರ್ತಾರೆ ಮನೆ ಕಡಿಸ್ತಾನೆ ನಾವು ಅರ್ಥ ಕಡಿಮೆಗೆ ದುಡ್ಡಿಗೆ ಇವತ್ತು ನಾವು ಸೈಡ್ ತಗೋಳ್ತೀವಿ ಅಂದ್ರೆ ಮುಂದಿನ ದಿನ ನಾವು ನಡೆಯೋದಕ್ಕೆ ಕಷ್ಟ ಆಗ್ತದೆ ಆದ್ರೆ ಆ ದಾರಿಯಲ್ಲಿ ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ನಾವು ಇರ್ತೀವಿ ಹಾಗಾಗಿ ಫಸ್ಟ್ ನಾವು ರೇವತ ಯಾವ ರೀತಿಯಾಗಿ ನಮ್ಗೆ ಸೇಫ್ಟಿ ಕೊಟ್ಟಿದ್ದಾರೆ ಸೆಕ್ಯೂರ್ ಇದೆ ನಮಗೆ ನಾಗರಿಕ ಸೌಲಭ್ಯಗಳನ್ನ ನಮಗೆ ಕೊಟ್ಟಿದ್ದಾರೆ ಮಾಲೀಕರು ಅನ್ನೋದು ಅರ್ಥ ಮಾಡ್ಕೊಡ್ರಿ ಆಮೇಲೆ ಆ ಲೇಔಟ್ ಸಂಬಂಧಪಟ್ಟಂಗೆ ಮಾಲೀಕರಿಗೆ ಎಲ್ರಿಂದ ಪೋಡಿ ಆಗಿದ್ಯಾ ಈಗ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಮಾಲೀಕರಿಗೆ ಒಂದು ಜಮೀನಿನ ಮಾಲೀಕರಿಗೆ ಒಂದು ಇಂತಿಷ್ಟು ಲಕ್ಷವನ್ನ ದುಡ್ಡು ಕೊಟ್ಬಿಟ್ಟು ಒಂದು ಇಂತಿಷ್ಟು ಲಕ್ಷವನ್ನ ಖರ್ಚು ಮಾಡಿ ಲೇಔಟ್ ಅನ್ನ ಮಾಡಿ ಟಾರ್ ರೋಡ್ ಹಾಕ್ಸ್ಬಿಟ್ಟು ಒಂದ್ ನಾಲ್ಕು ಕಂಬರ್ ನೆಟ್ಬಿಟ್ಟು ನಮ್ದು ಲೇಔಟ್ ರೆಡಿ ಆಗಿದೆ ಯಾವುದೋ ಒಂದು ಬಿಲ್ಡರ್ ಹಸ್ರ ಮೇಲೆ ಲೇಔಟ್ ಅನ್ನ ಒಂದು ಅಡ್ವರ್ಟೈಸ್ಮೆಂಟ್ ನಾವು ಹಾಕ್ತೀವಿ ಅಷ್ಟೇ ಬರೋ ಗ್ರಾಹಕರಿಗೆ ಏನ್ ಮಾಡ್ಬೇಕು ಅನ್ನೋ ಲೇಔಟ್ ಇದೆ ಅದು ಪೋಡಿ ಮಾಲೀಕರು ಏನ್ ಮಾಡ್ತಾರೆ ಪೋಡಿಯನ್ನು ಮಾಡ್ದಲೇ ಮಾಲೀಕರಿಂದ ಡೈರೆಕ್ಟ್ ಸೆಂಟ್ರಲ್ ಇರ್ತಾರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ವ್ಯಕ್ತಿಗಳು ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಟೀಮು ಈ ಮಾರ್ಕೆಟಿಂಗ್ ಟೀಮ್ ಅಂದ್ರೆ ಪಾಪ ಗ್ರಾಹಕರು ಯಾವ ರೀತಿಯ ಕೇಳ್ತಾ ಇರೋದ್ರೆ ಇಲ್ಲೇ ಅಮೇರಿಕಾ ಇಲ್ಲೇ ಫಾರಿನ್ ಟ್ರಿಪ್ ಇಲ್ಲೇ ಸಿಂಗಾಪುರ್ ಇಲ್ಲೇ ಆಪ್ ಇಲ್ಲೇ ಮೆಟ್ರೋ ಸ್ಟೇಷನ್ ಇಲ್ಲೇ ಮಾಲ್ ಇಲ್ಲೇ ರಾಜಕಾಲುವೆ ಎಲ್ಲ ಇಲ್ಲೇ ದರ್ಶನ ಅಲ್ಲೇನ್ ಮಾಡಿದ್ರೆ ಇಲ್ಲೇ ಮಾಡಿಸ್ಬಿಡ್ತೀವಿ ಅನ್ನೋ ರೇಂಜ್ ಬಿಲ್ಡಪ್ ನ ಕೊಡ್ತಾರ ಮೂಲತಃ ಅಲ್ಲಿ ಬರುವಂತ ಗ್ರಾಹಕರಿಗೆ ಕಾನೂನು ಬದ್ಧವಾಗಿ ಅಂತ ಎಷ್ಟೋ ಜನ ಹೇಳಲಿಕ್ಕೆ ಇವತ್ತು ಮುಂದೆ ಗೊತ್ತಿಲ್ಲ ಅವರ ವಿಚಾರಗಳು ಸಾಕಷ್ಟು ಗೊತ್ತಾಗಿರಲ್ಲ ಹಾಗಾಗಿ ಅಲ್ಲಿನ ಮಾಲೀಕರು ಯಾರಿದ್ದಾರೆ ಜಮೀನಿನ ಮಾಲೀಕರಿಗೆ ಇಂತಿಷ್ಟು ಸೈಟ್ ಕಣ ಸೇಲ್ ಆಗಿದೆ ಒಂದ್ ಹದಿನೈದು ಇಪ್ಪತ್ತು ಸೇ ಸೇಲ್ ಆಯ್ತು ತಗೊಂಡೋಗಿದ್ದೆ ಮಾಲೀಕರು ಕರ್ಕೊಂಡೋಗಿ ದುಡ್ಡನ್ನು ಕೊಟ್ಟು ರಿಜಿಸ್ಟರ್ ಮಾಡ್ತಾರೆ ಒಂದ್ ಕೋಟಿ ಎರಡು ಕೋಟಿ ರಿಜಿಸ್ಟರ್ ಮಾಡುವಂತ ಉಪ ನೋಂದಣಾಧಿಕಾರಿಗಳಲ್ಲಿ ವಿಚಾರ ಇದ್ರೂ ಕೂಡ ಸುತ್ತೋರೆ ಇದ್ರೂ ಕೂಡ ಇವತ್ತು ಒಂದ್ ಸೈಟ್ಗೆ ಎಷ್ಟೋ ಕಡೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ರಿಜಿಸ್ಟರ್ ಮಾಡಬೇಡಿ ಅಂತ ಹೇಳ್ತಾರೆ ಇವತ್ತು ಎಷ್ಟು ಮಟ್ಟಿಗೆ ಪಾಲಿಸ್ತಾ ಆ ಅಧಿಕಾರಿಗಳಿಗೆ ಗೊತ್ತಾಗ್ಬೇಕು ದಯಮಾಡಿ ಕೂಡ ಕೋಡಿ ಆದ್ಮೇಲೆ ಕನ್ವರ್ಷನ್ ತಗೋಳ್ರಿ ಡಿಸಿ ಕನ್ವರ್ಷನ್ ಆಗಿದೆ ಅವಲ್ಲ ಮಾತೇ ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಕನ್ವರ್ಷನ್ ಮಾಡಿ ನೀವು ಸಾಕಷ್ಟು ಕನ್ವರ್ಷನ್ ತೋರಿಸ್ತಾರೆ ಆಮೇಲೆ ವಾಣಿಜ್ಯ ಕನ್ವರ್ಷನ್ ಮಾಡಿರ್ತಾರೆ ಇಂಡಸ್ಟ್ರಿಯ ಕನ್ವರ್ಷನ್ ಮತ್ತೊಂದು ಕನ್ವರ್ಷನ್ ಮಾಡ್ಕೊಂಬಂದ್ಬಿಟ್ಟವ್ರು ಆ ವಸತಿ ಕನ್ವರ್ಷನ್ ತೋರಿಸ್ತಾರೆ ಹಾಗಾಗಿ ನಾವು ಅರ್ಥ ಮಾಡ್ಕೊಡಿ ಯಾವ ಚಟುವಟಿಕೆಗೆ ಆ ಭೂಮಿ ಪರಿವರ್ತನೆ ಆಗಿದೆ ವಸತಿನ ವಾಣಿಜ್ಯನ ಇಲ್ಲ ಬೇರೆ ಯಾವ್ದಾದ್ರು ವಿಚಾರಿಕೆಗ ಸ್ಕೂಲ್ ಕಾಲೇಜ್ ಕಟ್ಟಿ ಕನ್ವೇಷನ್ ಏನಾಗಿದೆ ಅನ್ನೋ ಅಂಶವನ್ನ ಅರ್ಥ ಮಾಡ್ಕೊಡಿ ದಯಮಾಡಿ ಅದನ್ನ ಅರ್ಥ ಮಾಡ್ಕೊಂಡು ಯಾವ ಕನ್ಮೇಶನ್ ಆಗಿದೆ ಅನ್ನೋದು ಅರ್ಥ ಮಾಡಿಕೊಂಡು ಅದು ಅಪ್ರೂವಲ್ ನೋಡಿ ದಾಖಲಾತ್ಕೊಂಡ ನೋಡಿ ಆ ಜಾಗದಲ್ಲಿ ಕೆರೆ ಇದೆಯಾ ಹಳ್ಳ ಇತ್ತ ಗುಡ್ಡಗಳು ಇದ್ಯಾ ಬೀ ಇಲ್ಲ ಏನಾದ್ರೂ ಬೇರೆ ದೇವಸ್ಥಾನದ ವ್ಯವಸ್ಥೆ ಇದೆಯಾ ಗುಡ್ತೋಪ ಇದೆಯಾ ಸ್ಮಶಾನ ಇದೆಯಾ ರಾಜಕಾಲವೇ ಇದೆಯಾ ಹೈ ಟೆನ್ಷನ್ ವೈಲ್ಡ್ ಹೋಗಿದ್ಯಾ ಇಲ್ಲ ಏನೋ ಖನಿಜ ಸಂಬಂಧಪಟ್ಟಂಗೆ ಖನಿಜ ಸಂಪನ್ಮೂಲಗಳು ಏನಾದರೂ ಇದೆಯಾ ಅನ್ನೋದು ಅಪ್ರೂವಲ್ ನಾವು ತಗೊಳ್ಬೇಕಾಗ್ತದೆ ಸ್ಯಾಟ್ ಕೂಡ ಮಣ್ಣನ ಪರೀಕ್ಷೆ ಮಾಡಿಸಿ ಕೆಲವೊಂದು ಸೈಟ್ ಕೂಡ ಇವತ್ತು ಭೀಕರವು ಸಾಕಷ್ಟು ಇದಾವೆ ಇಪ್ಪತ್ತು ಕುಂಟೆ ಇಪ್ಪತ್ತೈದು ಕುಂಟೆ ಮೂವತ್ತು ಕುಂಟೆ ಅರವತ್ತು ಒಂದು ಎಕರೆ ಅಂತ ಭೀಕರ ಇವತ್ತು ಭೀಕರಬ್ ಸೇರಿಸಿ ಸಾಕಷ್ಟು ಕಡೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದೆ ಸುಮಾರು ಇಪ್ಪತ್ತಾರು ಕೋಟಿಗಿಂತ ಅಧಿಕವಾಗಿ ಭೀ ಬಿದ್ರು ಕೂಡ ಭೀ ಖರಾಬನ್ನ ಸಾರ್ವಜನಿಕ ಉದ್ದೇಶಕ್ಕಾಗಿ ಭೀ ಬರುತ್ತೆ ಇರುತ್ತೆ ಅವ್ರಿಗೆ ಕೊಡದಲ್ಲೇ ಸಾರ್ವಜನಿಕ ಬಳಕೆ ಮಾಡ್ತಾ ಇದ್ದಾರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಗೆ ಹಾಗಾಗಿ ಸ್ನೇಹಿತರೆ ನಾವಿವಕ್ಕೂ ಏನವು ಈ ಲೇಔಟ್ ಅಲ್ಲಿ ಸ್ವೇತು ಓಡಬೇಕಾದ್ರೆ ಸಾಕಷ್ಟು ಅಂಶಗಳನ್ನ ಕ್ರಮ ಗಮನ ಇಟ್ಕೊಡಿ ಅದು ಗ್ರ್ಯಾಂಡ್ ಜಮೀನ ಇಲ್ಲ ಯಾವ ಜಮೀನು ಇಲ್ಲ ಎಸ್ ಸಿ ಎಸ್ ಟಿ ಜಮೀನುಗಳ ಪರಭಾತ ಮಾಡಬೇಕು ಅಂತ ಹೇಳಬೇಕು ಇಲ್ಲ ಸಂಬಂಧಪಟ್ಟ ಅಧಿಕಾರಿ ಎನ್ ವರ್ಷ ತಗೊಳ್ಬೇಕಿದ ಕೂಡ ನೋಡಲ್ಲ ಯಾವ್ದೋ ಜಿಪಿ ಯಾರೋ ಇರ್ತದೆ ಯಾರೋ ತೊಂದರೆ ಕೊಟ್ಟಿರ್ತಾರೆ ಯಾರೋ ಹಾಕೊಂಡಿರ್ತಾರೆ ಸಂಬಂಧಪಟ್ಟ ಯಾವ ದಾಖಲಾತಿ ಸರ್ಟಿಫೈಡ್ ದಾಖಲಾತಿಗಳು ಕೂಡ ಇರೋದಿಲ್ಲ ಯಾರು ನೀವು ಕನ್ಸಲ್ಟ್ ಮಾಡಲ್ಲ ಕೇವಲ ಯೂಟ್ಯೂಬ್ ನಲ್ಲಿ ಮಾಧ್ಯಮ ನೋಡ್ತೀವಿ ನಾವು ಮಾಧ್ಯಮದಲ್ಲಿ ನೋಡಿದ್ ಎಲ್ಲವೂ ಕೂಡ ನೂರಕ್ಕೆ ನೂರರಷ್ಟು ಸತ್ಯವಲ್ಲ ನಾವು ಅಲ್ಲೇ ಹೋಗಿ ಪರೀಕ್ಷೆ ಮಾಡಿ ಸಾಕಷ್ಟು ದಾಖಲೆತೆಗಳನ್ನ ನೀವು ನೋಡಿ ಸಂಬಂಧಪಟ್ಟ ಕನ್ಸಲ್ಟ್ ಆಗಿರ್ಬೋದು ಸಂಬಂಧಪಟ್ಟ ಅಡ್ವೊಕೇಟ್ ಆಗಿರ್ಬೋದು ಕನ್ಸಲ್ಟ್ ಮಾಡಿ ಒಂದು ಸೈಟ್ ಅನ್ನ ಖರೀದಿ ಮಾಡ್ಕೊಡಿ ಇವತ್ತು ನೀವು ದುಡ್ಡುಗೋಸ್ಕರ ಸೈಟ್ ಅವ್ರು ದೂರ ತಗೋಡ್ತಾರೆ ಸೈಟ್ ಮಣ್ಣಿನ ಕೊಡ್ತಾರೆ ಆಮೇಲೆ ಎಲ್ಲಾನು ಮಾಡ್ತಾರೆ ಸೈಟ್ ಕೊಡಲ್ಲ ಒಂದ್ ಮಣ್ಣು ಕೊಡಲ್ಲ ಇವತ್ತು ಯಾವ್ದೋ ಪ್ರಾಪರ್ಟಿಗಳು ಒಂದ್ ಇದೊಂದು ಅಂಶವನ್ನ ಅರ್ಥ ಮಾಡ್ಕೊಳ್ಳಿ ಒಂದು ಮೂವತ್ ಕುಂಟೆನ ಪ್ರಾಪರ್ಟಿನ ನಾವ್ ಏನ್ ಮಾಡ್ತೀವಿ ಆ ಮಾಲೀಕರಿಗೆ ಒಂದ್ ಹಣವನ್ನ ಕೊಟ್ಬಿಟ್ಟು ಒಂದಿಷ್ಟು ತಿಂಗಳ ಕಾಲ ನಾನು ಬೋರ್ಡ್ ಹಾಕೊಡ್ತೀನಿ ಮಾರ್ಕೆಟಿಂಗ್ ಮಾಡ್ಬೇಕು ಈ ಏರಿಯಾ ಫೇಮಸ್ ರೋಡ್ ಇದೆ ಇಲ್ಲಿ ಡೆವಲಪ್ ಆಗ್ತಾನೆ ಅಂತ ಅಂದ್ಬಿಟ್ಟು ಆ ಏರಿಯಾಗ ಸಂಬಂಧಪಟ್ಟ ನಾವೇನ್ ಮಾಡ್ತೀವಿ ಒಂದು ಒಂದು ಬೋರ್ಡ್ ಅನ್ನ ಈ ಸಂಬಂಧಪಟ್ಟ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ವ್ಯಕ್ತಿಗಳು ಬೋರ್ಡ್ ಹಾಕ್ಬಿಟ್ಟು ಅಲ್ಲಿ ಏನ್ ಮಾಡ್ತಾರೆ ಗ್ರಾಹಕರಿಗೆ ಕಡಿಮೆ ಹತ್ತು ಲಕ್ಷ ಅಲ್ಲಿ ಮೂವತ್ತು ಲಕ್ಷ ವ್ಯಾಲ್ಯೂ ಇರುವಂತಹ ಸೈಕ್ ಅನ್ನ ಹತ್ತು ಲಕ್ಷ ಕೊಡ್ತೀವಿ ನಾವು ಹದಿನೈದು ಲಕ್ಷ ಕೊಡ್ತೀವಿ ಅಂತ ವರ್ಷಕ್ಕೆ ಇಷ್ಟ ಕಟ್ಕೊಂಡೋಗಿ ಕಂದ್ಕೊಡೋದೆ ಅಂತ ಹೇಳ್ತಾರೆ ಅರ್ಥ ಮಾಡ್ಕೊರಿ ಇಷ್ಟು ಇಂತಿಷ್ಟು ಕಂಚುಗಳನ್ನ ಕಟ್ಟಿಯದ ಕನಿಷ್ಠ ನಾಲ್ಕು ವರ್ಷಗಳ ಕಾಲ ಟೈಮ್ ಇಡಿಸುತ್ತೆ ಅದಾದ ನಿಮ್ ಸೈಟ್ ಅನ್ನ ಕೊಡ್ತೀವಂತಾರೆ ಒಂದು ಕೆಲವೊಂದು ಅಗ್ರಿಮೆಂಟ್ ಮಾಡ್ಕೊಳೋದು ಪ್ರತಿ ವರ್ಷ ಚೆಕ್ ಕೊಡಿ ಆಮೇಲೆ ನಿಮ್ ಸೈಟ್ ಅನ್ನ ಕೊಡ್ತೀವ್ ದಯಮಾಡಿ ಅಂತ ವಿಚಾರಗಳಿಗೆ ಮೋಸ ಹೋಗ್ಬೇಡಿ ಯಾಕಂದ್ರೆ ಇವತ್ತು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ ಮೂರು ವರ್ಷ ಬದುಕಿರೋರೂ ಸಾಯಿರಾರು ಅವ್ರು ದುಡ್ಡು ಎಲ್ಲೋ ಯಾರಿಗೆ ಗೊತ್ತಿರ್ತದೆ ನೀವು ಅರ್ಥ ಮಾಡ್ಕೊಳ್ಳಿ ಅಲ್ಲ ನಾನು ಇದು ಕೊಡ್ಸಲ್ಲ ಬೇರೆ ಕಡೆ ಕೊಡ್ತೀನಿ ಅಂತಾರೆ ಇವೆಲ್ಲವೂ ಕೂಡ ನಗಡೆಗಳಿದ್ದಾವೆ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ವಿ ಎ ಆಗಿರ್ಬೋದು ಆರ್ ಐ ಆಗಿರ್ಬೋದು ಡೆಫ್ಟಿ ತಹಸೀದಾರ್ ಆಗಿರ್ಬೋದು ತಹಸೀದಾರ್ ಆಗಿರ್ಬೋದು ಸಂಬಂಧಪಟ್ಟ ಎ ಸಿಆರ್ ಆಗಿರ್ಬೋದು ಡಿ ಸಿ ಅವ್ರ ಆಗಿರ್ಬೋದು ಇವತ್ತು ಒಂದು ಗ್ರಾಮದಲ್ಲಿ ಒಂದು ವಿ ಎ ಏನಾಗ್ತಿದೆ ಆಗ್ತಿದೆ ಏನ್ ಬಿಟ್ಟಿದೆ ಯಾವ್ದು ಅಕ್ರಮ ಇದೆ ಅನ್ನೋದ ವಿಚಾರವನ್ನು ಪರಿಗಣನೆ ಒಬ್ಬ ವಿ ಎ ಸಂಬಂಧಪಟ್ಟ ಆರ್ ಐ ಆಗಿರ್ಬೋದು ಡೆಪ್ತಿ ತಹಸೀದಾರ್ ಗಮನಕ್ಕೆ ತಗೊಂಡ್ಬರ್ಬೋದು ಇವತ್ತು ಆ ಕೆಲಸ ಮಾಡ್ತಾರೆ ಇವತ್ತು ಅವ್ರು ಸರಿ ಇದ್ದಿದ್ರೆ ವ್ಯವಸ್ಥೆ ಸರಿ ಅಂತ ಹಾಗಾಗಿ ಅವರು ಈ ಸಂಬಂಧಪಟ್ಟ ದಾಖಲಾತಿಗಳನ್ನ ತಗೊಂಡು ಒಂದು ಏನು ಪಹಣಿಯಲ್ಲಿ ಕಾಲಂ ನಂಬರ್ ಲೆವೆನ್ ಅಲ್ಲಿ ಇದನ್ನ ಅನಧಿಕೃತ ಬಡಾವಣೆಗೆ ಪರ್ಮಿಷನ್ ತಗೊಂಡ್ ಕೊಟ್ಟಿ ಕರ್ನಾಟಕ ಭೂ ಕಂದಾಯ ಅಡಿಯಲ್ಲಿ ಅಕ್ರಮ ಬಡಾವಣೆ ವಿಚಾರವನ್ನ ನಮೂದು ಮಾಡಿ ಮಾಡಿಲೇ ಕಾಲಂ ನಂಬರ್ ಲೆವೆನ್ ಬರುತ್ತೆ ಅದರ ಅನಧಿಕೃತ ಬಡಾವಣೆ ಎಂಟ್ರಿ ಮಾಡಿ ಸಂಬಂಧಪಟ್ಟ ಎಸಿ ಆಗಿರ್ಬೋದು ದಾಸಿದ ಮುಖಾಂತರ ತೆರವುಗೊಳಿಸಬೇಕು ಸಂಬಂಧಪಟ್ಟ ಯಾರು ಕಾಗಿದಾರರಿದ್ದಾರೆ ಅವ್ರಿಗೆ ಪೊಲೀಸ್ ಮುಖಾಂತರ ಒಂದು ಆರಕ್ಷಕರ ಒಂದು ಡಿಪಾರ್ಟ್ಮೆಂಟ್ ಎಫ್ಐಆರ್ ದಾಖಲು ಮಾಡಬೇಕು ಲೇಔಟ್ ಅನ್ನು ತೆರವುಗೊಳಿಸಬೇಕು ಈ ಅಕ್ರಮ ಅನಧಿಕೃತ ಲೇಔಟ್ಗಳು ಆ ಒಳ್ಳೆ ದಿನೇ ದಿನೇ ಹೆಚ್ಚುತ್ತಾನೆ ಇದೆ ದಯಮಾಡಿ ಎಷ್ಟೋ ಜನ ಮೋಸ ಹೋಗ್ತಾ ಇದಾರೆ ಈ ವಿಚಾರದಲ್ಲಿ ದಯಮಾಡಿ ಕೆಲವೊಂದು ಅಂಶಗಳನ್ನ ನೀವು ತಗೊಳ್ಳಿ ಸಂಬಂಧಪಟ್ಟ ಎಲ್ಲಾ ಪರ್ಮಿಷನ್ ಗಳನ್ನ ತಗೊಳ್ಳಿ ಅವ್ರು ಯಾವ್ಯಾವ ಕನ್ವೆನ್ಷನ್ ತಗೊಂಡಿದ್ದಾರೆ ಯಾವ್ದು ಅಪ್ರೂವಲ್ ತಗೊಂಡಿದ್ದಾರೆ ಪೊಲೀಸನ್ ಬೋರ್ಡ್ ಆಗಿರ್ಬೋದು ಖರೀದಿ ಸಂಪನ್ಮೂಲ ಇಲಾಖೆ ಆಗಿರ್ಬೋದು ಸಾರ್ಜ್ ಟೆಸ್ಟಿಂಗ್ ಆಗಿರಬಹುದು ಇಲ್ಲಿ ಯಾವ ಪರ್ಮಿಷನ್ ತಗೊಂಡಿದ್ದಾರೆ ಇಲ್ಲಿ ಬೀ ಖರಬೇ ಇದೆ ಟೆನ್ಷನ್ ವೈಲ್ ಹೋಗಿದ್ಯಾ ಇಲ್ಲ ರಾಜಕಾರಣ ಇದೆಯಾ ಬಫರ್ ಜೊನೇ ರಾಷ್ಟ್ರೀಯ ಹೆದ್ದಾರಿಗಿಂತ ಎಷ್ಟು ಜಾಗ ಮೀಸಲಾ ಮೀಸಲಿಟ್ಟಿದ್ದಾರೆ ದಯಮಾಡಿ ಎಷ್ಟು ಅಡಿ ರೋಡ್ ಮಾಡಿದ್ದಾರೆ ಒಂದು ಮನೆಗಳ ದಯಮಾಡಿ ಎಲ್ಲ ಅಂಶಗಳನ್ನ ಗಮನಿಸಿಕೊಂಡು ಈ ಜಮೀನು ಫ್ರಾಡ್ ಇದೆಯಾ ಗೋಮಾಳ ಇದೆಯಾ ಈ ರಾಜಕಾರಣ ಎಲ್ಲರೂ ಅರ್ಥ ಮಾಡುವ ದಯಮಾಡಿ ಸೈಟ್ಗಳನ್ನು ಖರೀದಿ ಮಾಡಿ ದಯಮಾಡಿ ಯಾರು ಕೂಡ ಮೋಸ ಹೋಗಕ್ಕೆ ಹೋಗ್ಬೇಡಿ ಅಂತ ನಾವು ಕೂಡ ಹೋರಾಟವನ್ನು ಮಾಡಿ ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು